ಗೋವಿಂದ ಗೋಪಾಲ ಗೋಪಾಲ ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ. ಗೋವಿಂದ ಗೋಪಾಲ ಗೋಪಾಲ. ಗೋವಿಂದ ಗೋಪಾಲ ಗೋಪಾಲ. ಭಜಮನ ಗೋವಿಂದ ಭಜಮನ ಗೋವಿಂದ ಗೋಪಾಲ. ಗೋವಿಂದ ಗೋಪಾಲ ಗೋಪಾಲ. ಗೋವಿಂದ ಗೋಪಾಲ ಗೋಪಾಲ. ಭಜಮನ ಗೋವಿಂದ ಗೋವಿಂದ ಬೋಲೋ ಹರಿ. ಕಂಠ ಶಿವನ ನಟನ ಮನೋಹರ ನೀಲಕಂಠ ಶಿವನ ನೀರಜದಳ ನಯನ ನೀರಜದಳ ನಯನ. ಗಂಗ ಜಟಾಧರ ಗೌರಿ ಶಂಕರ.
ಜನ ಪಾಲಕ ಹರೋ. ಹರ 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 ಶಿವ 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 ಶಿವ. ಹರ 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 ಶಿವ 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 ಶಿವ.
ನಮ್ಮಿಂಥದ್ದು ಯಾಕೆ ಅಂತ ಹೇಳಿದರೆ, ಒಂದು ನಮ್ಮವರ ಎಲ್ಲವರ ಸಂಪರ್ಕವೂ ಆದ, ಎರಡನೇದಾಗಿ ಯಾವುದಾದ್ರೂ ಒಂದು ನಮ್ಮ ಸಮಾಜಲೆ ಅಥವಾ ಈಗ ನಮ್ಮ ಈ ಕಾಸರಗೋಡು ಅಂಗಸಂಸ್ಥೆಯ ಅಲ್ಲೇ ಬರ್ದ ಮನೆಗಳಲ್ಲೇ ಬರ್ತಂಥ ಸಮಸ್ಯೆಗಳನ್ನು ಕೂಡ ನಮಗೆ ಅಲ್ಲಿ ಹೇಳಿಂದ ಅದಕ್ಕೆ ಪರಿಹಾರವೋ ಹಂಗದ್ದೆಲ್ಲ ಮಾಡುಗ ಆತಂಕದ ಒಂದು ಸಂದರ್ಭ ಅದರ ಅದರ ಸರಿಯಾಗಿ ನಾವು ಯುಟಿಲೈಸ್ ಮಾಡಿಂತಲೇ ಅಂತೇಳಿ ನನ್ನ ಅಂದಾಜು. ಯಾಕೆಂದ್ರೆ ಸಂಪರ್ಕ ಸಭೆ ಒಂದು ಕಾಟಾಚಾರದಂಗೆ ಉಂಚ ಜನ ಬರ್ತಾರೆ, ಉಂಚ ಭಜನೆ ಅದು ಇದೆಲ್ಲ ಅದೆಲ್ಲ ಕಾರ್ಯಕ್ರಮ ಚಂದವಾಗಿ ನಡೀತದೆ. ಸಂಪರ್ಕ ಸಭೆ ಒಂದು ಅದರ ಅದರ ನಾವು ನೆಗೆಟಿವ್ ಹೇಳ್ತದಲ್ಲ, ಆದರೆ ಅದರ ಉಪಯೋಗಿಸಿಂತಲೇ ಅಂತ ಹೇಳ್ತದ ಒಂದು ಬೇಸರ ಉಂಟು ನಮಗೆ. ಆದರೆ ಇಂದು ನಮಗೆ ಸಂತೋಷ ಎಂತಂತ ಹೇಳಿದ್ರೆ, ಈಗ ನಮ್ಮ ಮನೇಲಿ ಆತಂಕದ ಸಂಪರ್ಕ ಸಭೆಲೆ ಇಷ್ಟು ನಮ್ಮ ಕೂಟ ಬಂಧುಗಳು ಬಂದು ಸಹಕರಿಸಿದೆ, ನಮಗೆ ತುಂಬ ಸಂತೋಷ. ನಾವು ಮೊದಲನೇದಾಗಿ ಎಲ್ಲವರನ್ನು ನಾವು ಸ್ವಾಗತ ಮಾಡ್ತೇವೆ. ಇವರ ಪರವಾಗಿ ಅಲ್ಲ, ನಮ್ಮದೇ ಮನೆ, ಆದ ಕಾರಣ ಅದಕ್ಕೆ ಕೇಂಬಗೇನಿಲ್ಲ, ಸ್ವಾಗತ ಮಾಡ್ತೇವೆ. ಅಧ್ಯಕ್ಷರಾಗಿ ಈಗ ನಮ್ಮ ಅಧ್ಯಕ್ಷರ ಸಾಲಿಗ್ರಾಮದ ಮೀಟಿಂಗಲ್ಲೇ ಅಲ್ಲಿ ಅಲ್ಲಿಂದ ಬರ್ತಿಗೆ ನಮ್ಮ ಇವರು ಶಂಕರನಾರಾಯಣ ಅವರದರ ಅಧ್ಯಕ್ಷರಾಗಿ ಕಾರ್ಯ ನಿರ್ವಹಿಸಬೇಕು ಅಂತೇಳಿ ನಾ ಕೇಳ್ತೇನೆ. ಹಾಗೆ ನಮ್ಮ ಸೆಕ್ರೆಟರಿ ಕಾರ್ಯಕ್ರಮ ಮುಂದುವರಿಸಬೇಕು ಅಂತೇಳಿ ಅವರ ಹತ್ರ ನಾನು.
ಸ್ವಾಗತ ಹೇಳಿದಂತ ಮಹಾಲಕ್ಷ್ಮಿ ಅಡಿಗೆ ಅವರಿಗೆ ಸ್ವಾಗತ. ಈಗಾಗಲೇ ಅವರು ಹೇಳಿಗೆ ನಮ್ಮ ಕಾಸರಗೋಡು ಅಂಗಸಂಸ್ಥೆ ಅಂದರೆ ಈಚೆ ಪೆರ್ಲಂದ ಪ್ರಾರಂಭ ಆಗಿ ಕಾಲಿಕಡವು ಕಣ್ ಕಾഞ്ഞಂಗಾಡಿನವರೆಗೆ ತನಕ ವ್ಯಾಪ. ಈಗಾಗಲೇ ಅವರು ಹೇಳಿಂಗೆ ನಮಗೆ ಸಂಪರ್ಕ ಸಭೆ ಉದ್ದೇಶ ನಾವೆಲ್ಲ ಒಟ್ಟು ಸೇರಿ ಪ್ರಧಾನ ನಾವು ಒಟ್ಟಿಗೆ ಸೇರಿ ನಮ್ಮ ಗುರು ನರಸಿಂಹನ ಸ್ಮರಣೆ ಮಾಡಿದ ಅದೇ ಒಂದು ಮನೆಗೂ ನಮಗೆಲ್ಲರಿಗೂ ಒಂದು ಪುಣ್ಯ. ಅದರಿಂದ ಆ ನಿಟ್ಟಿನಲ್ಲಿ ನಾವು ಭಜನೆ ಅದೇ ರೀತಿಯಲ್ಲೇ ಸಂಪರ್ಕ ಸಭೆಯಲ್ಲಿ ನಾವು ನಮ್ಮ ಅಭಿಪ್ರಾಯ ಪ್ರಧಾನವಾಗಿ ಅದರಲ್ಲಿ ನಮ್ಮ ಅಭಿಪ್ರಾಯಗಳ ನಮಗೆ ಹೇಳಕ್ಕೆ ಧಾರಾಳವಾಗಿ ಯಾರು ಹೇಳಿದ್ರು ಕೂಡ ನಮಗೊಂದು ಇದು ಉಂಟು, ಎಲ್ಲರ ಅವರ ಅಭಿಪ್ರಾಯ ಹೇಳಿದರೆ ನಮ್ಮ ಅದಕ್ಕೆ ನಮ್ಮಿಂದ ಆದಂಥ ಒಂದು ಪರಿಹಾರಗಳಲ್ಲಿ ಒಂದು ಇದು ಮಾಡಲಿಕ್ಕೆ ಸಾಧ್ಯ ಅಂತ ಎಂಬುದು ಅದರ ಒಂದು ಪ್ರಧಾನ ಉದ್ದೇಶ.
ಈಗ ಅವರೇ ಹೇಳಿದರು ಸಂಪರ್ಕ ಸಭೆ ಆಗು. ನಾನು ಅವತ್ತು ಸಹ ಅದನ್ನೇ ಹೇಳ್ತದೆ, ಪ್ರತಿಯೊಂದು ಮನೆಯ ಸಂಪರ್ಕ ಸಭೆ ಆಗಿಯೇ ಆಗು. ಯಾಕಂದರೆ ಅದು ಸಣ್ಣದೋ ದೊಡ್ಡ ಪ್ರಶ್ನೆ ಅಲ್ಲ. ಎಲ್ಲರೂ ಅಲ್ಲಿ ಒಟ್ಟಿಗೆ ಸೇರಿ ನಮ್ಮ ನಮ್ಮ ವಿಷಯಗಳು ಏನಿದ್ದರೆ ಅದು ಮಾತಾಡ್ದಾಗ್ತದೆ. ನಿಮ್ಮ ನಮ್ಮ ಕುಂದುಕೊರತೆ ಏನಿದ್ದು ಅದನ್ನು ನಮ್ಮ ಈ ಇದೆಲ್ಲ ಯಾವುದಾದ್ರೆ ನಮ್ಮ ಕೂಟ ಮಹಾಜಗತ್ತಲ್ಲ ಆ ಸಭೆಯಲ್ಲಿ ನಾವು ಕೇಳಿದಾಗ ಅದಕ್ಕಿಂತ ಕಾರ್ಯ ಸಮ ಸಮಿತಿಯವರಿದ್ದರೆ ಬಾಕಿ ಬರ್ತದೆ. ಏನಾದ್ರು ವಿಷಯ ಬರ್ತದೆ ಬಾಕಿ ನಾವು ಅದನ್ನು ತಿಳ್ಕೊಂಡಾಗ್ತದೆ. ಒಟ್ಟಿಗೆ ಅದರಿಂದ ಇನ್ನೊಂದು ಎಂಥ ವಿಶೇಷ ಅಂತಂದರೆ, ಅವರು ನಾವು ಈ ಇದೇ ಈ ಇದರಲ್ಲಿ ನಾವು ಇವರು ಸಂಪರ್ಕ ಸಭೆ ಮಾಡಿದ್ರು, ಭಜನೆ ಎಲ್ಲ ಮಾಡಿದ್ರು. ಅದಕ್ಕೆ ನಮ್ಮ ಹಿರಿಯರಾದ ವಾಸ ವಾಸುದೇವ ಅಡಿಗರೇ ಹೇಳಿದರು, ಅದು ಸಾಲ ಸಹಸ್ರನಾಮ ಎಲ್ಲ ಕಡೆ ಆದ್ರು ಅಂತೇಳಿ ಅವರು ಅಭಿಪ್ರಾಯ ಹೇಳಿದರು. ಆ ಪ್ರಕಾರ ನಮ್ಮ ಇದನ್ನು ಶುರು ಮಾಡಿದ್ದೆ ನಮ್ಮ ಹಳ ಮನೆ, ನಾವು ಆಚೆ ಮನೆ ಅಂದರೆ ಪ್ರಥಮವಾದಂತಹ ಆ ಸಹಸ್ರನಾಮ ಪಾರಾಯಣ ಶುರು ಮಾಡಿದರು. ಆ ದೇವರು ಒಟ್ಟಿಗೆ ಬೇರೆ ಪುರೋಹಿತರಿದ್ದರು, ಲಕ್ಷ್ಮೀನಾರಾಯಣ ಅಂದರೆ ಬಾಕಿದವರೆಲ್ಲ ಇದ್ದರು, ಅವರೆಲ್ಲ ಶುರು ಮಾಡಿದರು. ಅದರ ನಂತರ ಯಾವ ಸಂಪರ್ಕ ಸಭೆ ಇದ್ದರೂ ಸಹ ಅದನ್ನು ಮುಂದುವರಿಸಿದೇ ಇಷ್ಟರವರೆಗೆ ಬಂದುಬಿಟ್ಟಿತ್ತು. ಅದು ಯಾ ಹತ್ತು ಜನರ ಆ ಸಂಪ ಇದರಿಂದ ಇದರಿಂದಾಗಿ ಸಹಸ್ರನಾಮ ಪಾರಾಯಣದಲ್ಲಿ ನನಗೆ ಸಂಪರ್ಕ ಸಭೆ ಮಾಡ್ತಂಥ ಮನೇಲಿ ಅದು ಬೆಳಗುತ್ತದು. ಹತ್ತು ಜನರ ಬಾಯಲ್ಲಿ ಬರ್ತಾ ಇದ್ದರೆ ಆ ಅಲ್ಲಿದ್ದಂತಹ ಆ ಮನೆಯ ಸಾನ್ನಿಧ್ಯ ವೃದ್ಧಿ ಆಗುತ್ತೆ. ಆ ಅದರಿಂದಾಗಿ ಆ ಅವರವರ ಪ್ರತ್ಯೇಕ ಪ್ರತ್ಯೇಕ ಹೇಳ್ತಾರಿಂದಾಗಿ ಅವರ ಮನೆ ಮನಸ್ಸಿಗೂ ಸಮೇತ ಸಮಾಧಾನ. ಈ ಸಹಸ್ರನಾಮ ಪಾರಾಯಣ ಉಂಟಲ್ಲ, ವಿಷ್ಣು ಸಹಸ್ರನಾಮ ಭಾರಿ ವಿಶೇಷವಾದದ್ದು. ಅದು ಇನ್ನೂ ಹಾಗೆ ಬೆಳಗಿಂದ ಹೋಗು ಪ್ರತಿಯವರ ಮನೆಯಲ್ಲೂ ಸಮೇತ ದಿನಾಲು ಅದನ್ನು ಹೆಂಡಿ ಪಾರಾಯಣ ಮಾಡಬೇಕು ಅಂತೇಳಿ ನಾನು ಹೇಳ್ತದ್ದು.
ತಕ್ಕಂಥ ಎಲ್ಲ ಕೂಟ ಬಂಧು ಬಂಧುಗಳಿಗೆ ನಮಸ್ಕಾರ ಮಾಡಿ ಒಂದೊಳ್ಳೆಯ ಕೆಲಸವನ್ನು ಮಾಡಿದರೆ ಕೂಟ ಬಂಧುದವರು ವೇದಾಧ್ಯಯನ ಮಾಡ್ತಕ್ಕಂತಹ ಮಕ್ಕಳಿಗೆ ವಿಶೇಷವಾಗಿ ಒಳ್ಳೆಯ ಅದರಲ್ಲಿ ಶ್ರದ್ಧೆ ಇರ್ತಕ್ಕಂಥ ಮಕ್ಕಳಿಗೆ ವೇದಾಧ್ಯಯನ ಕಲಿಸ್ತಕ್ಕಂಥದ್ದು. ವಿಶೇಷವಾಗಿ ಈಗ ವೇದ ಕಲಿತವರೇ ಕಮ್ಮಿ ಆಯಿತು, ಯಾರು ವೇದ ಕಲಿತಿಲ್ಲ ಈಗ, ಕಲಿತವರ ಸಂಖ್ಯೆ ತುಂಬ ವಿರಳ. ಹಿಂಗಾಗ್ತಿಗೆ ಆ ವೇದಗಳನ್ನು ಹೆಚ್ಚೆಚ್ಚು ಕಲಿಯೋದು. ಯಾಕಂತ ಹೇಳಿದ್ರೆ ವೇದ ಬ್ರಾಹ್ಮಣನಾಗಿ ಹುಟ್ಟಿದ ಮೇಲೆ ವೇದಾಧ್ಯಯನ ಮಾಡಗೂ ವೇದ ವೇದವೇ ಹೇಳ್ತದೆ. ಹಂಗಾಗ್ತಿ ಆ ವೇದಾಧ್ಯಯನವನ್ನು ಮಾಡ್ತಕ್ಕಂತಹ ಒಂದು ಕರ್ತವ್ಯ ಆ ಮಕ್ಕಳ ಅಪ್ಪ ಅಮ್ಮಂಗೆ ಇತ್ತು, ಕಲಿಸ್ತಕ್ಕಂಥ ಕರ್ತವ್ಯ. ಹಂಗಾಗಿ ಅದಕ್ಕೆ ಇನ್ನೂ ಹೆಚ್ಚು ಹೆಚ್ಚಿಗೆ ಅದನ್ನು ಎಲ್ಲ ಮಕ್ಕಳು ಬಂದು ಕಲಿಯೋದು, ವೇದವನ್ನು ಅಧ್ಯಯನ ಮಾಡೋದು, ವೇದವನ್ನು ಉಳಿಸೋದು, ಹಾಗೆ ಆ ಒಂದು ಒಳ್ಳೆಯ ಕೆಲಸವನ್ನು ಅವರು ಮಾಡಿದ್ರು. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯ ಮಕ್ಕಳ ಮಕ್ಕಳು ಬಂದು ಆ ವೇದಾಧ್ಯಯನ ಮಾಡ್ತಕ್ಕಂತಹ ಒಂದು ಶಕ್ತಿಯನ್ನು ಅವರಿಗೆ ಅನುಗ್ರಹ ಮಾಡೋದು ಆ ವೇದನಾರಾಯಣ. ಯಾಕಂತ ಹೇಳಿದ್ರೆ ಆ ವೇದವನ್ನು ನಾವು ಎಷ್ಟು ಉಳಿಸಿರ್ತವೋ ಅಷ್ಟು ನಮಗೆ ಅದರಲ್ಲಿ ಶ್ರೇಯಸ್ಸಾಗ್ತದೆ ಅಂತ ಹೇಳ್ತಾ ವೇದ ವೇದಗಳೇ ಹೇಳ್ತದೆ.
ಮಾಧವಾಡಿಗರ ಮನೆ ನರಕರಂತೆ ಸ್ಥಳ ಅವಕಾಶವನ್ನು ಸ್ಥಳ ಇದೆ. ಕೃತಜ್ಞತೆ ಸಲ್ಲಿಸ್ತೇನೆ.
ಮಾಧವ ಅಡಿಗರು ಹೇಳಿ ಹಂಗೆ ಎಲ್ಲ ಮನೆಯಲ್ಲೂ ಆಗದ ಮನೆಗಳು ಸುಮಾರು ಉಂಟು. ಅಲ್ಲಿ ಭಜನಾ ಕಾರ್ಯ ಸಾಲಿಗ್ರಾಮದ ದೇವಸ್ಥಾನ ನಡೆಯುಂಟು. ಅದಕ್ಕೆ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕು. ನಮ್ಮ ಶಿವನಾರಾಯಣ ಗೋಪುರ ನಮ್ಮದು ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಕೇಂದ್ರ ಅಧಿವೇಶನ ಉಂಟು.
ಹಾಂ, ಕರೆಕ್ಟ್. ಹಾಂ, ಆಯ್ತು ಆಯ್ತು.
ಅಂತ ಕಾರ್ಯಕ್ರಮ ಪ್ರೀತಿಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ. ಎಲ್ಲರಿಗೂ ಧನ್ಯವಾದಗಳು.
ಕಾರ್ಯಕ್ರಮ ನರ್ಸರಿ ಆಗ್ತದೆ.
ಮತ್ತೊಮ್ಮೆ ಅಧ್ಯಕ್ಷರ ಪರವಾಗಿ ಎಲ್ಲ.
ಅರ್ಥ ತಿಳಿದು ನಾವು ಒಂಚೂರು ಪಾರಾಯಣ ಮಾಡ್ಕಂಗೆ ಆದರೆ ಇನ್ನೂ ಉತ್ತಮ. ಅದಕ್ಕಿದ್ದ ವ್ಯವಸ್ಥೆಗಳ ದಯವಿಟ್ಟು ತಾವು ಮಾಡಿಕೊಟ್ರೆ ಅಥವಾ ಅದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡಿ ತೀರ್ತರೆ ಬಹಳಷ್ಟು ಒಳ್ಳೆದಿತ್ತು ಅಂತ ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಲೇ ಇನ್ನೊಂದು ಏನಂತಂದರೆ, ಸಂಪರ್ಕ ಸಭೆಯ ಆತಿಥ್ಯ ವಹಿಸಿದಂತಹ ಒಂದು ಇದು ಅದು ಹೆಚ್ಚು ಹೇಳಗುಂತಂದರೆ ಬಹುಶಃ ಕಾಸರಗೋಡು ವಲಯ ಮತ್ತು ಕಾಞಂಗಾಡು ಇತ್ಯಾದಿ ಆ ಭಾಗಲೇ ಬಹುಶಃ ಇದು ಸಂಪರ್ಕ ಸಭೆ ಆದದ್ದು ಅತೀ ವಿರಳ, ವಿರಳಾತಿ ವಿರಳ. ಅದರಿಂದ ಆ ಭಾಗಲೇ ಕೊಟ್ಟು ಸ್ವಲ್ಪ ನಾವು ಹೆಚ್ಚು ಶ್ರದ್ಧೆ ವಹಿಸವು. ಹಂಗೇಳಿ ಅವರನ್ನು ಇದು ಮಾಡಿ ಏನು ಮಾಡೋಕ್ಕಾಗ್ತಿಲ್ಲ. ನಮಗೆ ಅಲ್ಲಿರ್ತಂತಹ ಏನಾದರೂ ಒಂದು ಲಿಂಕ್ ಇದ್ದರೆ, ಒಂದು ಸಂಬಂಧವೋ ಅಥವಾ ಸಂಬಂಧಿಕರೋ ಏನಾದರೂ ಇದ್ದರೆ ಅವರ ಮನವೊಲಿಸಿದ್ದು ಆ ಜಾಗೆಗಳಲ್ಲೇ ಇದು ಸಂಪರ್ಕ ಸಭೆಗಳ ಆತಂಕ ನಾವೊಂದು ಎಲ್ಲರೂ ಸೇರಿ, ಕಾರ್ಯಕಾರಿ ಸಮಿತಿಯವರು ಮತ್ತು ಉಳಿದವರೆಲ್ಲರೂ ಸೇರಿ ಇದು ನಡೀತದೆ ಅಂತ ಹೇಳಿದರೆ ಕೇವಲ.